ಶಿರಾ ತಾಲೂಕಿನ ನಾಗರಿಕರಿಗೆ ಸಿಹಿ ಸುದ್ದಿ. ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಸಂಖ್ಯಾತ ಘಟಕದ ಉಪಾಧ್ಯಕ್ಷರಾದ ಅಬ್ದುಲ್ಲಾ ಖಾನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಆರೋಗ್ಯ ಶಿಬಿರವನ್ನು ಸಿರಾ ನಗರದ ಹಳೆ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಏನಿದೆ, 17-1-2026ರಂದು ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾದ ಅಬ್ದುಲ್ಲಾ ಖಾನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಆರೋಗ್ಯ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಆರೋಗ್ಯದ ಶಿಬಿರದ ವಿಶೇಷ ಏನಪ್ಪಾ ಅಂದ್ರೆ, ಹೃದಯಕ್ಕೆ ಸಂಬಂಧಿಸಿದಂತೆ ಹಾಗೂ ಹಲ್ಲು ಡೆಂಟಲ್ಗೆ ಸಂಬಂಧಿಸಿದಂತೆ ಮತ್ತು ಶ್ವಾಸಕೋಶಕ್ಕೆ ಸಂಬಂಧಿಸಿದಂತೆ, ಕಣ್ಣಿನಿಗೆ ಸಂಬಂಧಿಸಿದಂತೆ ಮತ್ತು ಮಕ್ಕಳಿಗೆ ಸಂಬಂಧಿಸಿದಂತೆ ಹಾಗೂ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದಂತೆ ವಿಶೇಷವಾಗಿ ನುರಿತ ವೈದ್ಯರು ತುಮಕೂರು ಮತ್ತು ಬೆಂಗಳೂರಿನಿಂದ ಬರುತ್ತೆ. ಭಾಗ್ಯ. ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ, ಆರೋಗ್ಯದ ಕಡೆ ಗಮನ ಹರಿಸಿ. ಈಗಾಗಲೇ ಸಜ್ಜಾಗಿದೆ, ವೇದಿಕೆಗಳು ಸಜ್ಜ, ವೇದಿಕೆ ಆಗಲಿ ಸಜ್ಜಾಗಿದೆ, ಆಮೇಲೆ ಕೌಂಟರ್ಗಳು ಸಜ್ಜಾಗಿದೆ. ಹೆಣ್ಮಕ್ಳಿಗೆ ಆಗಲಿ ಮತ್ತೆ ಗಂಡು ಮಕ್ಕಳಿಗಾಗಿ, ಶ್ವಾಸಕ್ಕೆ ಸಂಬಂಧಿಸಿದ ಕಾಯಿಲೆಗಾಗಲಿ ಮತ್ತೆ ENTಗೆ ಸಂಬಂಧಿಸಿದ ಕೌಂಟರ್ಗಳೆಲ್ಲ ಸಿದ್ಧವಾಗಿದೆ. ನುರಿತ ವೈದ್ಯರು ಬೆಂಗಳೂರು ಮತ್ತು ತುಮಕೂರಿನಿಂದ ವೈದ್ಯರುಗಳು ಬರ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ನೀವೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ರೆಡಿ ಆಗಿದ್ದಾವೆ. ಹೆಣ್ಮಕ್ಳಿಗಾಗ್ಲಿ ಸಪರೇಟ್ ಕೌಂಟರ್ ಇದೆ, ಮತ್ತೆ ಡೆಂಟಲ್ಗಾಗ್ಲಿ ಸಪರೇಟ್ ಕೌಂಟರ್ ಇದೆ, ಮತ್ತು ಕಣ್ಣಿನ ಭಾಗಕ್ಕಾಗಿ ಸಪರೇಟ್ ಸಪರೇಟ್ ಕೌಂಟರ್ ಇದೆ, ಶ್ವಾಸಕೋಶದ ಬಗ್ಗೆ ಸಪರೇಟ್ ಕೌಂಟರ್ ಇದೆ, ಹಾಗೂ ECGಗೆ ಆಗಲಿ ಸಪರೇಟ್ ಕೌಂಟರ್ ಇದೆ. ಪ್ರತಿಯೊಂದು ಭಾಗಗಳಿಗೂ ವಿಶೇಷವಾದ ಸಪರೇಟ್ ಸಪರೇಟ್ ಕೌಂಟರ್ಗಳಿದಾವೆ. ನೀವು ನೋಡ್ತಾ ಇರ್ಬೋದು. ಹಾಗೂ ಈ ಸಿರಾ ಜನತೆ ಎಲ್ಲ ಬಂದ್ಬಿಟ್ಟು, ಸಿರಾ ತಾಲೂಕಿನ ಆದ್ಯಂತ ಜನಗಳೆಲ್ಲ ಬಂದು ಇದನ್ನು ಸದುಪಯೋಗಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ. ಸರ್ಕಾರಿ ಶಾಲಾ ಮಕ್ಕಳಿಗೆ ಅಬ್ದುಲ್ಲಾ ಖಾನ್ ಅಭಿಮಾನಿ ಬಳಗದಿಂದ ಮಕ್ಕಳಿಗೆ ವಿಶೇಷವಾಗಿ ಬುಕ್ ವಿತರಣೆಗಳು ಮತ್ತು ಲೇಖನ ವಿತರಣೆಗಳು, ಸರ್ಕಾರಿ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಸಾಮಗ್ರಿಗಳನ್ನು ಹುಟ್ಟುಹಬ್ಬದ ಪ್ರಯುಕ್ತ ಇವರಿಗೆ ಮಕ್ಕಳಿಗೆಲ್ಲ ವಿತರಣೆ ಮಾಡ್ತಾ ಇರ್ಬೋದು. ನೀವು ನೋಡ್ತಾ ಇರ್ಬೋದು. ವಿಶೇಷ ಏನಪ್ಪಾ ಅಂದ್ರೆ, ಸುಮ್ನೆ ಆರಂಭದ ಬರ್ತಡೇ, ಆರಂಭದ ಹುಟ್ಟುಹಬ್ಬ ಬೇಡ ಅಂತ ಹೇಳ್ಬಿಟ್ಟು ಇವರು ಈ ತರ ಹೆಲ್ತ್ ಕ್ಯಾಂಪ್ಗಳನ್ನ ಮಾಡ್ಕೊಂಡು ಮತ್ತು ಸರ್ಕಾರಿ ಶಾಲೆಗಳಿಗೆ ಒಂದು ಉಡುಗೊರೆಯನ್ನು ಕೊಟ್ಕೊಂಡು ಇವರು ಒಂದು ಹುಟ್ಟುಹಬ್ಬ, ಇವರ ಹುಟ್ಟುಹಬ್ಬವನ್ನು ಅತ್ಯಂತ ಸರಳವಾಗಿ, ಯಾವುದೇ ಒಂದು ಪಟಾಕಿ ಸಿಡಿಸೋದು ಬೇಡ, ಬರ್ತಡೇ ಇದು ಕೇಕ್ ಕಟ್ ಮಾಡಿಸೋದು ಬೇಡ ಅಂತ ಹೇಳ್ಬಿಟ್ಟು ಸರಳವಾಗಿ ನಾಲ್ಕು ಜನಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಇವರು ಒಂದು ಆರೋಗ್ಯ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಈ ರಾಜ್ಯ ಅಲ್ಪಸಂಖ್ಯಾತರ ಘಟಕದ ಉಪಾಧ್ಯಕ್ಷರಾದ ಅಬ್ದುಲ್ಲಾ ಖಾನ್ ರವರ ಹುಟ್ಟುಹಬ್ಬಕ್ಕೆ ಏನು ಹಮ್ಮಿಕೊಂಡಿದ್ದಾರೆ ಆರೋಗ್ಯ ಶಿಬಿರವನ್ನು, ಈ ಆರೋಗ್ಯ ಶಿಬಿರವನ್ನು ಉದ್ಘಾಟಿಸಲು ವಿಶೇಷ ಆಹ್ವಾನಿತರಾಗಿ ಶಾಸಕರಾದ TB Jayachandra ಅವರು ಬರ್ತಾ ಇದ್ದಾರೆ.
ಜೀನಿ ಸ್ಲಿಮ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದ್ದೀನಿ.
PCOD problem normal ಆಗಿದೆ, ಥೈರಾಯ್ಡು ನಾರ್ಮಲ್ ಆಗಿದೆ.
ಪೀರಿಯಡ್ಸ್ ಎಲ್ಲ 6 ಮಂತ್ ಆದರೂ ಆಗ್ತಾ ಇದ್ದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ.
ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ. ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರಾ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.